ದಿನಕ್ಕೊಂದು ನುಡಿಮುತ್ತು. ಯಶಸ್ಸಿನ ಗುಟ್ಟೇನು? ಸೂಕ್ತ ನಿರ್ಧಾರಗಳು. ಸೂಕ್ತ ನಿರ್ಧಾರಗಳನ್ನು ಕೈಗೊಳ್ಳುವುದು ಹೇಗೆ? ಅನುಭವದಿಂದ. ಅನುಭವ ಗಳಿಸುವುದು ಹೇಗೆ? ತಪ್ಪು ನಿರ್ಧಾರಗಳಿಂದ. APJ Abdul Kalam. ದಿನಕ್ಕೊಂದು ಗಾದೆಮಾತು. ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದರೆ ಜಗತ್ತಿಗೆ ಗೊತ್ತಾಗಲ್ವಾ? ದಿನಕ್ಕೊಂದು ಒಗಟು. ಕೆರೆಗೆ ಮುಳುಗ್ ಏಳ್ ಕಾಗೆ, ದಡಕ್ಕೆ ಹತ್ತ್ ಕಾಗೆ, ಮರಕ್ಕೆ ಹಾರ್ ಕಾಗೆ, ಒಟ್ಟು ಎಷ್ಟ್ ಕಾಗೆ? ಉತ್ತರ: ಒಂದೇ ಕಾಗೆ. ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ Ramya Prabhu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.